ಅವ್ವ ಹಚ್ತಿರ್ಲಿಲ್ಲ, ಅದಕ್ಕೆ ನೀವು ಹಚ್ತಿದ್ದೀರಿ.
ಹ್ಞೂ, ನಮ್ಮೂರ್ ಕಡೆ ಹೋಗ್ತಾರೆ ದೀಪಾವಳಿ ಕಂಬ.
ನಮ್ಮ
ಹೋಸತಿ ಮಾಡಿರ್ಲಿಲ್ಲ ನನ್ನ ನೆನ್ಪಿದ್ದಂಗೆ.
Hi, welcome to Sakkarenadu Kempa YouTube channel. ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಹಬ್ಬ ಪ್ರತಿ ಮನೆಗಳಲ್ಲೂ ಸಹಜವಾಗಿ ಸಣ್ಣ ಮಟ್ಟದಲ್ಲಿ ಮಾಡ್ತಾರೆ. ಆದರೆ ನಮ್ಮ ಮನೇಲಿ ಬಂದು ಮುತ್ತೈದೆ ಪೂಜೆ ಮಾಡ್ತೀವಲ್ಲ, ಅದು ವಿಶೇಷವಾದಂಥ ಬ್ಲಾಗು. ತುಂಬ ಹಿಂದೆ ಹಿಂದನೂ ವರ್ಷ ವರ್ಷ ಮಾಡ್ಕೊಂಡು ಬರ್ತಾ ಇರುವಂಥದ್ದು ಮುತ್ತೈದೆ ಪೂಜೆ. ಅದು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರೋದು. ಮುತ್ತೈದೆ ಪೂಜೆ ಅಂತಂದರೆ ಈ ನಮ್ಮ ಅಜ್ಜಿಗೇನೋ ಮುತ್ತೈದೆ ಪೂಜೆ ಮಾಡ್ತಿದ್ರಂತೆ, ಅದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊ ಹೋಗ್ತಾ ಇರೋದು. ಇವಾಗ ಬಂದು ನಮ್ಮ ತಾಯಿಗೆ ಮುತ್ತೈದೆ ಪೂಜೆ ಮಾಡುವಂಥದ್ದು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನಮ್ಮ ತಾಯಿ ತೀರಾಗಿದ್ದು, ಅದರ ವಿಶೇಷವಾದಂಥ ಬ್ಲಾಗು. ಏ ಆಯ್ತಾ, ಪಟಾಪಟ್ನ ರೆಡಿ ಮಾಡ್ಕೋ, ಟೈಮ್ ಆಗೋಯ್ತದೆ.
ಯಾಯ್ ಮಾಡ್ತೇವ, ನೀನ್ ಚೆನ್ನಾಗಿ ಹೇಳ್ದೆ ಈಗ.
ಹಾಂ ಹ್ಞೂ, ಚೆನ್ನಾಗಿ ಹೇಳ್ದೆ ಅಂತಂದರೆ ಕೆಲಸ ಆಯ್ಕಿಲ್ಲ.
ಹ್ಮ್ ಹ್ಮ್ ಹತ್ತು ಗಂಟೆ ಮೇಲೆ ಕಣ ಹತ್ಕೊಂಡು.
ಹ್ಞೂ, ಇಲ್ಲಿ ಹೇಳ್ಕೊಂಡು ಹೇಳ್ಕ ಟೋಟಲ್ ಬಂದು ಒಂದು ಐದು ಪೂಜೆಗೆ ಐದು ಜನ ಮುತ್ತೈದೆಯರನ್ನ ಕರೆದು ಇದು ಪೂಜೆ ನಡೆಯುವಂಥದ್ದು.
ಹ್ಮ್ ಇದೆಲ್ಲ.
ಈ ಥರದೊಂದು ಹಳ್ಳಿ ವಿಶೇಷವಾದಂಥ ಒಂದು ಲಾಗು. ಒಬ್ಬ ಒಬ್ಬಿಟ್ಕೆ
ಹ್ಞೂ, ಹಾಲು ಬಿಡ್ತಾನೆ, ಇನ್ನೇನ್ ಬಿಟ್ಟದು?
ಅಲ್ಲಿ ಇಲ್ಲೆಲ್ಲರ ಅಂಗಡೀಲಿ ತಂದ್ರೆ ಆಯ್ತದೆ, ತಗೋ. ಇನ್ನೇನು ಅದೊಂದೇ ಅಲ್ವಾ, ಎಲ್ಲ ತಗೊಬರ್ನಿಲ್ವಾ?
ಹ್ಞೂ, ಅಂಗಡಿಲಿ ಅದೇ.
ತರಕಾರಿ ತವಿಂದ, ಕಾಳು ತವಿಂದ, ಬೇಳೆಕಾಳು ತವಿಂದ ಪ್ರತಿಯೊಂದು ಈರುಳ್ಳಿ ಬೆಳ್ಳುಳ್ಳಿ ಸುಂಕ ತಗೊಳೋರ್ಗೆ ಹೋಗಿ ತಂದೀವ್ನಿ. ಅವೆಲ್ಲನೇ ಸೀರೆ ಎಲ್ಲ ಮಂಡ್ಯಕ್ಕೆ ಹೋಗಿ ತಂದೀವ್ನಿ. ಇನ್ನೇನು ಹಾಲಲ್ವಾ, ಇಲ್ಲೆಲ್ಲರ ತಗೊಂಡ್ರಾಯ್ತು. ಯಾಕ್ಲಾ ಯಾಕೆ ಕೆಮ್ತದೆ? ಏನು ತಿಂದೆ ರಾತ್ರಿ? ಹಾಂ
ಏನ್ ಕೊಡ್ತೀವಿ ನಮ್ಗೆ?
ಹಾಂ,
ಚೆನ್ನಾಗಿರುತ್ತೆ.
ಪಟಪಟ್ನೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಮಂಡ್ಯಕ್ಕೆ ಹೋಗಿ ಸೊಪ್ಪು ತವಿಂದ ಹಿಡ್ದು ತರಕಾರಿ ತವಿಂದ ಹಿಡ್ದು ಎಲ್ಲ ತಗೊಬಂದದ.
ನಾನು ಹೋಯ್ತಾ ಇಲ್ಲ.
ಏನ
ಕರೀನ ಹಾಲು ಕುಡ್ಸ್ಕೊ ಬರೋಕು ಇವತ್ತು ಒಂದಿನ ಅಂತ.
ಹುಡಗಪ್ಪ?
ನಾಳೆಯಿಂದಾನೆ ಮಾಡ್ತೀನಿ.
ಆಹಾ ಹಾ, ಬೇರೆ ದಿನ ಉಡೈತೀನಿ ಅಂತಿದ್ದೀ,
ಇವತ್ತು ಕೆಲ್ಸ. ಹ್ಞೂ, ಕೆಲ್ಸ ಕಣಪ್ಪ ಇವತ್ತು ಹಬ್ಬ ಅಲ್ವಾ.
ಹುಡಗ ಬಿಡ್ಸ್ಕೊಬ.
ನಾಳೆಯಿಂದ ನಾನೇ ಹೋಯ್ತೀನಿ.
ನೀರು ಕಾದು ಹೆಂಗೋ ಕಾಣೆ. ಹಳೆ ಒಲೆ ನಮ್ಮದು, ನಮ್ಮ ಹಳೆ ಒಲೆ ತೋರ್ತೀನಿ ಬನ್ನಿ.
ಇಬ್ರು ಹೋದ್ರೆ ಕಚ್ಚಾಡ್ತೀವಿ, ಇಬ್ರು ಓದಿಲ್ಲ ಜೊತೆಲಿ.
ಇದೇ ನಮ್ಮ ಹಳೆ ಒಲೆ ಅಂಡೆ, ನೀರಂಡೆ.
ನೀನ್ ಒಬ್ನೇ ಹೋಗು, ಅದಕ್ಕೆ ಅವ್ನ್ ಬಂದು ನಾನೇ ಹೋಗ್ತೀನಿ.
ಈಗೆಲ್ಲ ಎಲ್ಲ ತರವರಿ ವೆರೈಟಿ ನೀರ ಕಾಯಿಸ್ತಾವನಿ. ಕಾದವೆ ಆಲೆ ಒಂದು ರೌಂಡು ನೀರು ಕಾದವೆ. ಎಲ್ಲ ಒಂಚೂರು ಹತ್ಕೊಂಡದೆಲ್ಲ. ಹಾಂ, ಅದಕ್ಕೆ ಹೆಂಗೋ ನೀರು ಬತ್ತಾವೆ, ಬಿರ್ಬಿರ್ನ ಹಿಡ್ಕೋ. ಹಿಂಗೆ ಹಬ್ಬ ಉಣ್ಮೇಲಂತೂ ಏನಾರ ನೀರ ಬುಡ್ನಿಲ್ಲ ಅಂದ್ರಂತೂ ಅಯ್ಯೋ, ಊರಿಂದ ಆಚೆ ಮೋಟ್ರುಗಳು ಓಡ್ತಾ ಇರ್ತಾವಲ್ಲ, ಅಲ್ಲಿಂದೆಲ್ಲ ಹಿಡ್ಕೊ ಬರ್ಬೇಕು. ಹಿಂಸೆ ಕೊಟ್ಟು ಹಾಕ್ಬಿಟ್ಟವ್ರೆ ಹಬ್ಬಗಳಲ್ಲಿ ನಮ್ಮನ್ನ, ಹಿಡ್ಕೊಬಾ ಹಿಡ್ಕೊಬಾ ಅನ್ಕಂದೆಲ್ಲ.
ಓ, ಯಾವತ್ತಪ್ಪ ಹಿಡ್ಕೊಂಡ್
ಹಾಂ, ನಾವು ಹೊತ್ಕೊಬಂದು ಕೊಟ್ಟಿವಿ
ಆವಾಗ ಹೊತ್ಕೊಂಡ್ ಕೊಟ್ಟಿದ್ವಿ. ಇವಾಗ ನಾ ಮದ್ವೆ ಆದ್ಮೇಲೆ ಎಲ್ಲಿ ಹೊತ್ಕೊ ಬಂದಿದ್ದೀಯಲ್ಲಪ್ಪ?
ಅವಾಗ. ಹಾಂ, ಇವಾಗ ಹಾಂ, ನೀನು ಯಾವಾಗ ಮಾಡಿದಿ ಅಂತಂದು ಏನು ಮಾಡಿಲ್ಲ ಅಂತಲೇ ಏನಾದ್ರು ಜನ ನೀನು.
ನೀವೇ ಹೊತ್ಕೊ ಬಂದಿಲ್ಲ.
ಹಾಂ, ಲೇ, ಹೂ ಎಲ್ಲಿದ್ದಾವೋ?
ಹೂ ಇಲ್ಲವೇ?
ಹೂ ಕಟ್ಕೋಬೇಕು, ಇನ್ನೂ ಕಾಯಿ ಕಾಯಿ ಸುಲ್ಕೋಬೇಕು. ರೆಡಿ ಆಯ್ತಾ? ಈಗ ಕಾಪಿ ಕಾಯಿ ಬರೀನೇ ಕಾಪಿ ಕಾಯಿ ನೋಡ್ಕೊಡು.
ಹ್ಞೂ.
ವಾ, ಸುಮ್ಮನೆ ಇರಬೇಕು. ಕಟ್ನಿಲ್ಲ ಅಂದಮೇಲೆ ದಾರ ಎಲ್ಲ ಗೊಂಜಾಕ್ಬೇಡ.
ಅಲ್ಲ, ಇದು ಕಬ್ಬು ಕೆಂಪಣ್ಣ ಎಷ್ಟು ಟನ್ ಆಯ್ತು ಮತ್ತೆ?
ಹಾಂ, ಇನ್ನೂ ಎಷ್ಟು ಜನ ಆಗದೆ ಅಂತ ಹೇಳಿಲ್ಲ, ಲೋಡ್ ಹೋಗದೆ.
ಹ್ಮ್ ಹ್ಮ್
ಇನ್ನು ತರಗೆಲ್ಲ ಬಳ್ದು ಅದೆಲ್ಲ ಕೆಲಸ ಅದೇ. ಇನ್ನೂ ತ ಬೆಂಕಿ ಹಾಕ್ಬೇಕು ಈ ಹಬ್ಬ ಮುಗ್ದೋಲಿ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಂಜು ಅಂತ ಅಂದ್ಬಿಟ್ಟು ನಮ್ಮ ಸ್ನೇಹಿತರು ಹಾಸನ್ನು, ಮಂಜು ರೆಡ್ಡಿ ಅಂತ ನೇಮ್ ಇರೋದು.
ಮಸ್ತ್ ಮಂಜು, ಕನ್ನಡಿಗ ಮಸ್ತ್ ಮಂಜು.
ಮಸ್ತ್ ಈಗ ಮಂಜು ರೆಡ್ಡಿವಾಗಿ ಈಗ ಮಸ್ತ್ ಮಂಜು ಕನ್ನಡಿಗ ಆಗಿರೋದು. ನೋಡಿರ್ತೀರ, ತುಂಬ ಕೆಲವು ಸಿಕ್ಕಾಪಟ್ಟೆ ವೀಡಿಯೋಗಳು ವೈರಲ್ ಆಗವೆ, ಆ ವಿಡಿಯೋಗಳಲ್ಲಿ ನೋಡಿರ್ತೀರ. ಇದು ಹಬ್ಬದ ದಿವಸ ಸನ್ನಿಗೆ ಬಂದಿರೋದು.
ಹಬ್ಬದ ವಿಶೇಷ ನಮ್ಮ ಅಕ್ಕಂಗೆ ಬಾಗಣ ಕೊಡೋಣ ಅಂತ ಬಂದಿದ್ದೆ ಇಲ್ಲಿ ನಮ್ಮ ಅಕ್ಕಂಗೆ ಜಾವನಹಳ್ಳಿಗೆ.
ಹಾಂ, ಇಲ್ಲೇ ಜವನಹಳ್ಳಿ. ಹಾಂ
ಹಂಗೆ ಇನ್ನೇನು ಮಾತಾಡ್ಸ್ಬೇಕಲ್ಲ, ಇದು ಹಳೆ ಸ್ನೇಹಿತರು, ಜಮಾನ ಸ್ನೇಹಿತರು, ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ ಕೆಂಪಣ್ಣನ.
ಹಾಂ ಹಾಂ ಹಾಂ, ಖುಷಿ ಆಯ್ತು. ಆ ಸುಮಾರು ವರ್ಷದ ಮೇಲೆ ಆಗಿತ್ತಲ್ಲ ಒಂದು.
ಒಂದು ವರ್ಷ ಆಯ್ತು ಇಲ್ಲಿ.
ಅಲ್ಲ, ಬೆಂಗಳೂರು ಬಿಟ್ಟು ಊರಲ್ಲಿ ಸೇರಿರೋದು ನಾನು ಹೇಳ್ತಾ ಇರೋದು.
ಎಲ್ಲಿ ಒಂದು ವರ್ಷ ಆಯ್ತು ಬೆಂಗಳೂರು
ಊರಲ್ಲಿ ಎಲ್ಲಿ ಸೇರಿದ್ದು?
ಊರಲ್ಲಿ. ಊರಲ್ಲಿ ಒಂದು ವರ್ಷ ಆಯ್ತು, ಒಂದು ವರ್ಷ ಆಗಿಲ್ಲ ರೀ, ಹ್ಞೂ ಒಂದು ವರ್ಷ ಆಯ್ತು.
ಹ್ಞೂ, ವರ್ಷ ಆಯ್ತು, ವರ್ಷ ಆಗದೆ ಬೆಂಗಳೂರಲ್ಲೇ ಶೂಟಿಂಗಲ್ಲಿ ಸಿಕ್ಕಿದೆ.
ಒಂದು ವರ್ಷ ಊರಿಗೆ ಶೂಟಿಂಗಲ್ಲಿ ಸಿಕ್ಕಿದ್ದು. ಅದು ಬಿಟ್ರೆ ಊರಲ್ಲಿ ಕೆಂಪಣ್ಣ ನಾನು ಅವಾಗ ಡೈಲಿ ಮೀಟ್ ಆಗಿವು.
ಹಾಂ ಹಾಂ, ಓ ಓ ಇಲ್ಲೇ ಇಲ್ಲೇ ಜಕ್ನಳ್ಳಿ.
ಡೈಲಿ ಒಂದ್ಸಲ ಪಕ್ಕ ಫಿಕ್ಸು ಸಂಜೆ ಟೈಮು.
ಹಾಂ, ಅಡ್ಡ.
ಅಲ್ಲಿದ್ದಾಗ ಅಡ್ಡ ಫಿಕ್ಸು.
ಹಾಂ
ಬೆಂಗ್ಳೂರ್ಗೆ ಹೋದ್ಮೇಲೆ ಆ ಊರಿಗೆ ಇದೆ ಒಂದು ವರ್ಷ ಆಯ್ತು ಹೆಚ್ಚು ಕಮ್ಮಿ ಮೀಟಾಗಿ.
ಹಾಂ ಹಾಂ, ಕಲ್ಲುಮುಂಡಿ ಪ್ಲೇಸು ಅಲ್ಲೆಲ್ಲ ಸಿಕ್ಕಾಪಟ್ಟೆ ನೆನಪು, ಹಳೆ ಮೆಮೊರಿ ಸಿಕ್ಕಾಪಟ್ಟೆ ಅವೆ ಜೊತೆ ಸೇರಿರೋದು ಪಾರ್ಟಿಗಳಲ್ಲಿ.
ಅಲ್ಲ, ಸಿಕ್ಕಾಪಟ್ಟೆ ನಮ್ಮ ಪಾರ್ಟಿಗಳೆಲ್ಲ ಮಾಡಿದೀವಿ.
ಹಾಂ,
ಈಗ ಅದಾದ್ಮೇಲೆ ಆಫ್ಟರ್ ಲಾಂಗ್ ಟೈಮ್ ಕೆಂಪಣ್ಣನ ಏ ಎಲ್ಲಿ ಏನೇನೋ ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲೂ ಅಂದ್ರೆ ಅನ್ನಂಗೆ ಹಳ್ಳಿನೇ ಬೆಟರು, ಹಳ್ಳಿ ಜೀವನ ಬೆಟರು ಸಿಟಿಗಿಂತ.
ಈಗ ಬೆಂಗಳೂರು ಜೀವನ ಸರಿಯಾ, ಹಳ್ಳಿ ಜೀವನ ಸರಿಯಾ? ಹಾಂ, ಹಳ್ಳಿನೇ ಬೆಟರು. ಒಂದು ನಾಲ್ಕು ಕಾಸು ಮಾಡ್ಕೋಬೇಕು, ಹೊಂಟು ಬರ್ಬೇಕು ಹಳ್ಳಿಗಡಿಗೆ.
ಹೊಂಟು ಬರ್ಬೇಕಷ್ಟೇ.
ಹಾಂ,
ಆದ್ರೆ ಕೆಂಪಣ್ಣ ನಿನ್ನ ಜೀವನ ಬೆಟರ್ ಕಣ್ ಕೆಂಪಣ್ಣ.
ಅಂದು.
ಏ ಸೂಪರು, ಏನೋ ಒಂಥರ ಹಳ್ಳಿ ಜೀವನ, ವೆದರು, ಮಕ್ಕಳು ಆರಾಮಾಗಿದೆಯಲ್ವ ಕೂಲಾಗಿ.
ಹಾಂ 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 ಹ್ಞೂ. ಅಯ್ಯೋ, ನನ್ನ ತಲೆ ಸ್ಕ್ಯಾನ್ ಮಾಡಿಸಿ ನಾಳೆ ಎರಡು ಸಲ, ಇನ್ನೊಂದು ಸಲ ಹೋಗ್ಬೇಕು. ಅದೇನೋ I C ಅಂತಲೋ ಅದೇನಂತಲ ಮಾ M R I ಏನೋ ಮಾಡ್ತಾರೆ, ಆ ಥರ ಆಯ್ತಾ ಇರ್ತದೆ ನನಗೆ.
ಯಾಕೆ? I C I M R I ಸ್ಕ್ಯಾನಾ? ಯಾಕೆ?
ಅದು ಗೊತ್ತಿಲ್ಲ, ವೀಡಿಯೋದಲ್ಲಿ ಹೇಳೋಕ್ಕಾಯ್ತಿಲ್ಲ. ಆಲೇ ಒಂದು ಸಲ ಮಾಡಿಸ್ಕೊ ಬಂದೆ, ತಿರ್ಗಾ ಮಾಡಿಸ್ಬೇಕು ಅತಿ ಶೀಘ್ರದಲ್ಲಿ.
ಹ್ಞೂ ಹ್ಞೂ
ಹ್ಞೂ,
ನೋಡಪ್ಪ, ಹಳ್ಳಿಲಿ ಕೆಂಪಣ್ಣ ಆರಾಮಾಗಿ ಮನೆ ಊಟ ಮಾಡ್ಕೊಂಡು ಗ್ಯಾಸ್ಟ್ರಿಕ್ ಇಲ್ದಂಗೆ ತಿನ್ಕೊಂಡು ಉಣ್ಕೊಂಡು ಇದ್ರು ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸ್ಬೇಕಂತಲ್ಲ ಅವಾಗ ಅವಾಗ.
ಗ್ಯಾಸ್ಟ್ರಿಕ್ ಅಂತೆ ಮೇಯ್ನು, ಅದರಿಂದಲೇ ಅಂತೆ ಹಂಗೆ ಆಯ್ತಾ ಇರೋದು.
ಹ್ಞೂ ಹ್ಞೂ ನಾವು ಅಲ್ಲಿ ಸಿಟಿಲಿ ಯಾವ್ದು ಟೇಸ್ಟಿಂಗ್ ಪೌಡ್ರು ಅದು ಇದು ಆ ಅನ್ನ ಈ ಅನ್ನ ತಿನ್ಕೊಂಡು ಬದುಕಿದ್ರು ಕೆಂಪಣ್ಣನಷ್ಟು ಏನೋ ಚೆನ್ನಾಗಿದ್ದೀವಿ ಅಂತ ಹೇಳ್ಕೊತಾ ಇದೀವಿ.
ಅದಕ್ಕೆ ಎಮ್ ಆರ್ I. ಹ್ಞೂ,
ನಮ್ಮ ಮನದಾಳದ ಮಾತು ನಾವು ಹೇಳ್ಕೊಳಕ್ ಆಯ್ತಾ ಇಲ್ಲ.
ಅಂದರೆ ಒತ್ತಡಗಳಂಗೆ ಸಿಕ್ಕಾಪಟ್ಟೆ ಜವಾಬ್ದಾರಿ ಒತ್ತಡಗಳು ಬಿದ್ದಾಗ ಆ ಥರ ಎಲ್ಲ ಆಯ್ತವೆ.
ಹ್ಞೂ
ಇರಲಿ, ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಹ್ಞೂ, ಇಲ್ಲಿ ಕಾಯಿ ಎಲ್ಲಿದಾವಲ್ಲ, ಎಲ್ಲಿದಾವೋ? ಎಷ್ಟು ಬೇಕಲೆ ಕಾಯಿ? ಒಂದು ಸಾಕ, ಎರಡು ಬೇಕು?
ಎರಡು ಬೇಕು.
ಎರಡು ಅದಕ್ಕೆ
ಪೂಜೆಗೊಂದು, ಅಡುಗೆಗೊಂದು.
ಅಡುಗೆಗೆ ಒಂದು.
ಹ್ಞೂ, ಪೂಜೆಗೆ.
ಹಾಂ, ಪೂಜೆಗೂ ಬೇಕಾ ಒಂದು?
ಹ್ಞೂ, ಹೊಡಿಕಿಲ್ಲ.
ಕೊಡಪ್ಪ, ಎಲ್ಲ ನೀರಿದವಲ್ಲ ಇದರಲ್ಲಿ ನೀರು ಬಾ, ಇದ್ರಲ್ಲ ಬಾ.
ಕಡೆ ಇಷ್ಟಕ ಪೂಜಾ ಮಡಗ್ತಿರ್ಲಿಲ್ವಾ ಕಾಯ?
ಪೂಜೆಗೆ ಹೆಂಗೋ ಕಾಣೆ ನಾನು,
ಹಾ, ಹೊಡಿತಿದ್ರು ತಾನೇ.
ಹೆಂಗೋ ಕಾಣೆ ಬಲ.
ನಾನು ಎರಡು ಎರಡನ್ ಮಡ್ಗು ಇದ್ರೆ ಇರ್ಲಿ.
ಏ ಅತ್ತ ಗೋಲ ಕಾಯಿ ಸಿಡಿತದೆ.
ಇವು ಕುಕ್ಕರ್ ಚೆನ್ನಾಗಿದಾವ.
ಆಂಟಿ ಇವಾಗ ಬಂದ್ರಾ?
ಕುಕ್ಕರ್ ಅದು ಯಾವ ಚೆನ್ನಾಗಿದೆ ಹೇಳು.
ಅದು ಇದು ಚೆನ್ನಾಗಿಲ್ಲ, ಇದು ಒಂದೊಂದ್ಸಲ ವಿಷಲ್ ಬರ್ತದೆ, ಬರೀಕಿಲ್ಲ. ಚೆನ್ನಾಗದೆ, ಒಂದೊಂದ್ಸಲ ಬರ್ತದೆ, ಮಲಾಗ್ಲು ಬರ್ತದೆ. ಯಾವ ಟೈಮಲ್ಲಿ ಬಂದದೆ ಅಂತ ಗೊತ್ತಾಯ್ಕಿಲ್ಲ.
ಏ ತರಕಾರಿ ಇವೆಯಾ ಕುಯ್ಕೊಳವು?
ಇನ್ನೊಂದದ ಹ್ಞೂ ಕೊಟ್ಟನ್.
ಯಾವ ಕೊಡು ಇಲ್ಲಿ ಪಟಾಪಟ್ನ.
ಆಯ್, ಇವನ್ ಏನಂದ ಸವಿತತ್ತೆ ಬಂದದೆ ಅಂತ ಅಂದ. ಹತ್ಕೊಂಡೆ ಬಸ್ ಬಂದಿಲ್ಲ ಅಂದ್ರೆ ತಾಯಮ್ಮ ಬಂದಿಲ್ಲ, ಸವಿತಾ ಬಂದಿರೋದು ಅಂತ ಅವನು. ಅತ್ತೆ ಬತ್ತು ಅತ್ತೆ ಅಂತ ಕೂಗಕ್ ಬಂದವನೆ.
ಬಿನಿಸ ಇಲ್ಲ ಇತ್ತಾಗ ಬಲ. ಎಷ್ಟು ಹಾಕಬೇಕು?
ಇದು ಇಲ್ಲೇ ಉತ್ತರಿಸ್ಕೋಬೇಕು. ಕೋಣೆಲೆ ಅಜ್ಜರ ಒರ್ಸ್ಬಿಡ್ತೀನಿ ರೇ. ಕೋಣೆ ಬೇಕಾರೆ ಆಮೇಲೆ ಒರ್ಸ್ಕೋಬೋದು. ನೆನೆ ಒರ್ಸೀನಿ ಕೋಣೆಯ. ಅಡುಗೆ ಮಾಡ್ಕೊಂಡು ಒರ್ಸ್ಕೋಬೋದು ಬೇಕಾರೆ.
ಎಣ್ಣೆ ತೋರ್ಸಿಲ್ವ ಈಗ?
ಹ್ಞೂ ಹ್ಞೂ ನೀರು ಬಿಟ್ಟಿರ್ಲಿಲ್ಲ ನಿನ್ನೆ. ಅಕ್ಕ ಅಜ್ಜರ ಒರ್ಸ್ಬಿಟ್ಟು ಕುತ್ಕೋತೀನಿ ನೀರಿಗೆ ಅಂತ.
ಅದರ ಒರೆಸ್ಬಿಡ್ತೀವಿ, ಒರೆಸ್ತೀವಿ ಒರೆಸ್ಬಿಟ್ಟಕಂತ.
ಹ್ಞೂ, ಕೋಣೆಲೆ ಕುಯ್ಕೋ, ಅಡುಗೆ ಆದ್ಮೇಲೆ ಬೇಕಾದ್ರೆ ಒರ್ಸ್ಕೋಬೋದು, ಏನಿಲ್ಲ.
ಆಮೇಲೆ ಕುಯ್ಕೊಳ್ವೆ, ಒರೆಸ್ಬಿಡ ಹೇಳು,
ಇಲ್ಲ
ಅದಕ್ಕೆ
ಒರೆಸಿದ್ರೆ ಅಂತ.
ಬಿಡ್ಲ ಬಿಡ್ಲ ಬಿಡಲಿ ಬಿಡ.
ಹ್ಞೂ
ಏನಿಲ್ಲ ನಿಂದು
ಡೈಲಿ ಎಲ್ಲ ತಲೆ ಅಂದ್ಬಿಟ್ಟು ಪ್ಯಾಕೆಟಲ್ಲಿ ತರ್ಸೋಕೆ ಮಾಡ್ತೀನಿ.
ಏನೋ ಏನು ಸ್ಕೇಲು ಇಲ್ಲ.
ಅಲ್ಲ ಕಣ, ಆಚೆ ಹೋಗು.
ಹ್ಞೂ ಆಚೆ ಇದ್ದದಂತೆ ಕಣವಲ್ಲ.
ಅಲ್ಲಿ ಆಚೆ ಅದೇ ಕಣ.
ಮನೆಗಳಲ್ಲಿ ಯಾವುದೇ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಇದ್ದರೂ ಕೂಡ ಮಾಮೂಲಿ ನಮ್ಮ ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು ಬರ್ತಾರೆ. ಯಾಕೆಂತಂದರೆ ಇಲ್ಲಿ ಇರ್ತದೆ ಒಂದು ಸಂಪ್ರದಾಯ ಪ್ರಕಾರ ಏನು ಮಾಡಬೇಕೋ ಆ ಥರದ ಒಂದು ಪೂಜೆಗಳು ಮಾಡಬೇಕಂದ್ರೆ ಅಷ್ಟಾಗಿ ನಮಗೆ ಗೊತ್ತಾಗಲ್ಲ. ಮತ್ತು ಅಡುಗೆ ಮಾಡೋದಾಗಲಿ ಮಾಮೂಲಿ ನೆಂಟರುಗಳು ಬರ್ತಾರಲ್ಲ, ಅದಕ್ಕೋಸ್ಕರ ನಮ್ಮ ಅಕ್ಕ ತಂಗಿಯರು ಬಂದು ಒಂದು ಸ್ವಲ್ಪ ಸಹಾಯ ಮಾಡ್ತಾರೆ. <clears throat> ವಿಶೇಷವಾಗಿ ಅದು ಅಲ್ಲದೆ ಗೌರಿ ಹಬ್ಬ ಅಂತ ಅಂದಾಗಂತೂ ಮಾಮೂಲಿ ಮಿಸ್ ಮಾಡದೆ ಹೇಳಿರ್ತೀವಲ್ಲ, ಬಂದೇ ಬರ್ತಾರೆ. ಇವರು ನಮ್ಮ ಅಕ್ಕ, ಇಲ್ಲೇ ಒಂದು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಅಲ್ಲಿಗೆ ಕೊಟ್ಟಿರೋದು ನಮ್ಮ ಅಕ್ಕ ಅವ್ರನ್ನ. ಬಸ್ಸು ಅಲ್ಲಿ ಆಯ್ತಲ್ಲ, ಇನ್ನೂ ಲೇಟ ಬರೋದು ಬಸ್ಸು?
ಹೊರಗೆ ಬರ್ತದೆ ಅಂದ್ರೆ.
ಬರೋಯಾ?
ಹ್ಮ್.
ಬಸ್ ಬರಲಿಲ್ಲ ಅಂತ ಅಂದ್ಬಿಟ್ಟು ನಾನೇ ಹೋಗಿ ನಮ್ಮ ತಂಗಿ ಕರ್ಕೊಬಂದೆ. ಇವರೇ ನಮ್ಮ ತಂಗಿ, ಹಿಂದೆಗಡೆ ಕೂತಿರೋರು ನಮ್ಮ ತಂಗಿ ಮಗಳು. ಒಂದೊಂದು ದಿನ ಮಾಮೂಲಿ ಬಸ್ಸು ಬರ್ತವೆ, ಒಂದೊಂದು ದಿನ ಬರೀಕಿಲ್ಲ. ಅಂದರೆ ದುದ್ದ ಇಲ್ಲಿಂದ ನಮ್ಮೂರಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ಹೋಗಿ ಕರ್ಕೊಬಂದಿದ್ದು. ನಮ್ಮ ತಂಗಿನೇ ಕರ್ಕೊಂಡು ಹೋಗಿದ್ದು. ಮನೆಗೆ ಏನೇನೋ ಐಟಮ್ ಬೇಕು ಎಲ್ಲನೇ ತಗೊಬರೋಕ್ಕೆ ಎಷ್ಟೆಷ್ಟು ಬೇಕು ಅಂತ ಅಂದ್ಬಿಟ್ಟು ಮಂಡ್ಯಕ್ಕೆ ಕಾಳು ಒಂದೂವರೆ ಕೆ ಜಿ ಕಾಳೇನೋ ತಗೊಂಡ್ರು, ಕಡಲೆಕಾಳು ಏನೋ ಕಾಳು, ಒಬ್ಬಿಟ್ಟು ಕಾಳು, ಒಟ್ಟಿನಲ್ಲಿ ಒಂದು ಆರಚ್ಚು ಬೆಲ್ಲ ಮತ್ತು ಸೀರೆ, ಮುತ್ತೈದೆ ಪೂಜೆಗೆ ಮಡಗುವಂಥ ಸೀರೆ, ಇದೆಲ್ಲನೇ ತರಕಾರಿ ತರಕಾರಿ ಐಟಮ್ ಆಗಿರ್ಬೋದು, ಇವೆಲ್ಲನೇ ಎಷ್ಟೆಷ್ಟು ತಗೋಬೇಕು ಅಂತ ಲೀಸ್ಟ್ ಹಾಕಿಸ್ಕೊಂಡು ಹೋಗ್ತಿದ್ದೆ. ಯಾಕೆ ಒಂದೊಂದ್ಸಲ ಜೊತೆಯಲ್ಲೇ ಕರ್ಕೊಂಡು ಹೋಗುವೆ. ಈ ಸಲ ಜೊತೆಯಲ್ಲೇ ಕರ್ಕೊಂಡೋಗಿ ಇವೆಲ್ಲನೇ ತಗೊಬಂದಿದ್ದು. ಅಂದರೆ ಮಿಕ್ಸಿಲೇನೋ ಆಡಿಸಲ್ಲ ಅನಿಸುತ್ತೆ, ಇದನ್ನ ಒಳ್ಕಲ್ಲಲ್ಲೇ ಆಡಿಸ್ಬೇಕು. ಅದರಿಂದ ನಮ್ಮ ಪವನ ರಾಣಿ ಅವರು ಒಳ್ಕಲ್ಲಲ್ಲಿ ಆಡಿಸ್ತವ್ರೆ. ಕರೆಂಟ್ ಇದ್ದರೂ ಕೂಡ ಇದು ಒಳ್ಕಲ್ಲಲ್ಲಿ ಆಡಿಸ್ಬೇಕೇನೋ, ಅದಕ್ಕೋಸ್ಕರ.
ಆ ಥರ ಮಾಡ್ಕೊ ಕುಡಿಬೇಕು ಕಣೋ.
ಬೇಡ ಒತ್ಬಿಡು. ಏನಿದು?
ನಾವೆಲ್ಲ ಕರ್ಕರೆ ಹಾಕ್ತು.
ಅಯ್ಯೋ, ಅದು ಹಾರ್ಲಿಕ್ಸು ಇದೇನೋ ಕಾಲು ಕೆ ಜಿ ತಂದಿತ್ತಾ, ಅದು ಮಿಲ್ಟ್ ಆಗೋಯ್ತು, ಮಿಲ್ಟ್ ಆಗೋಯ್ತು.
ಕರ್ಕೊಂಡು
ಹತ್ತು ರೂಪಾಯಿನ ಪ್ಯಾಕೆಟು ಏನೋ ಕಾಣೆ ಅದು ತಂದಿದ್ದು, ಇಷ್ಟೇ ಇಷ್ಟ ಆಗಲಿದ್ದು.
ನಾನೇ ಯಾವತ್ತು ತಗೊಂಬಂದಿದ್ದೆ?
ಆ ನಾನು ತರ್ಸಿರ್ಲಿಲ್ಲ ವೈಕ್ಲಿಗೆ ಹಾಕೊಡೋಕೆ ಅಂದ್ಬಿಟ್ಟು.
ಯಾವ ವರ್ಷ?
ಯಾವ ವರ್ಷ ಅಲ್ಲ, ಈಗ ಒಂದು ಎರಡು ತಿಂಗಳು ಆಗಿರ್ಬೋದೇನೋ. ಅದು ಮಿಲ್ಟ್ ಆಗೋಯ್ತು, ಹಾಕ್ಲಿಲ್ಲ ನಾನು ಹಂಗೆ.
ಹಾಂ, ಅದ ತಂದಿದ್ದ ಈಗ್ಲಿಗೆ ವಾತಾರ್ಗೂ ಸಣ್ಣ ಒಂದೊಂದು ಸ್ಪೂನ್ ಮಾಡ್ಬಿಡ್ತೀರ ಚಿನ್ನ ಪವನ.
ಹಾಕೊಡ್ತಿದ್ದೆ, ಅದು ಮಿಲ್ಟ್ ಆಗೋಯ್ತು. ಹಾರ್ಲಿಕ್ಸು ಮಿಲ್ಟ್ ಆಗೋಯ್ತು, ಹಾಕ್ಲಿಲ್ಲ, ಹಂಗೆ ಮಡಗಿದ್ದೆ. ಈಗ ಬೆಳಗುಮ್ಮ ಅಂತ ಹಾಕ್ತಿ.
ಅತ್ತೆ ಇದೆಲ್ಲತ್ತೆ ಬಟ್ಟೆ
ಎಂತ ಬಟ್ಟೆ ಹೇಳು?
ತಗೋಬ ಕಾಯ್ತದೆ.
ಹಾಂ, ಏನು ಕೇಳು
ಕಾಯ್ತರಿ ಕುಡಿಲಿ.
ನೀನ್ ಕೊಟ್ಟಲ್ಲ ಆ ಬಟ್ಟೆ ಇಲ್ಲಿ ಹಾಕಿದೆ ಇಲ್ಲಿ.
ಬಟ್ಟೆ? ಹಾಂ,
ಕೊಡು ಕೊಡು ಕೊಡು, ಕಾಯ್ತರಿ ಕೊಡು.
ಅಲ್ಲಿ ಹಾಕಿದ್ರೆ ಮತ್ತೆ ಅಲ್ಲೇ ಇರ್ಬೇಕಲ್ಲ.
ಏನು ಕಿಸು ಬೈಲಿ ಬೈಲಿ ಅದೇನು
ಲೈಟೇ ಗೊತ್ತಿಕ್ಕಿಲ್ಲ.
ಏನ್ಲಾ, ಏನು ಬೇಕು?
ಕಿಸು ಬೊವ್ವೈಲಿ ಅದೇನು?
ಹಂಗಲ್ಲ, ಹಂಗೆ ಹರಿತಾ ಇಲ್ಲ, ಹರಿತದೆ.
ಹಿಂಗೆ ತಾನೇ.
ಹ್ಞೂ, ಹರಿತದೆ.
ಬೈಲಿ ಕ್ಯಾಮ್ರಾ ಇಟ್ಕೊ ಬಾ
ಆ ಇಟ್ಕೊಂಡ್ರೆ ಒಬ್ಬಿಟ್ಟು, ಇಲ್ಲ ಅಂದ್ರೆ ಇಲ್ಲ.
ಬೈಲಿ.
ಈಗ ನನ್ನೇ ಕೇಳುವೆ ಬಂದಿರ್ತೀಯ. ಅದು ಜಗಳ.
ಅಲ್ಲೇ ಕಳ್ಳಂಗೆ ಅಲ್ಲಿ ನಿಂತಿದೆಯಲ್ಲ ಬಾಲ ಅಂದರೆ.
ನಾಚಿಕೆ ಆಯ್ತಾ ಬರಕ್ಕೆ.
ಏ ಯಾಕೆ ಕೊಡ್ಬೇಕು ನಂಗೆ ಬರ್ರಿ. ನಾನು ಯಾಕಂದು ಎಳೆಯಕ್ಕೆ ಎರಡಕ್ಕೂ ಅದದ ಯಾರೇ ಇಷ್ಟ ಹಾಕೊಡ್ಬೇಕು.
ನೇ ಅದ್ ಕೆಡಿಬೇಡ ಕಣೆ, ಕಾಯೋಗ್ಬಿಟ್ನೆ ಸವಿತಾ ಇದು.
ಏನು
ನಾನು ಹಂಗೆ ಎಳ್ದಿದ್ದೆ ಚೆನ್ನಾಗಾಗಿತ್ತು.
ಏನು ಐಕ್ಲಕ್ಕ ಸುಮ್ಮನಿರು. ಅದಕ್ಕೆ ಎಣ್ಣೆ ಎಣ್ಣೆ ಸಾವಿರನಿಲ್ಲಕ್ಕ ಸುಮ್ಮನಿರ್ತಾನೆ.
ನೇ ಕಾ
ಕೊತ್ತಂಬರಿ ಸೊಪ್ಪು ತಗೊಂಡಿಲ್ವಲ್ಲ,
ಏನಾಯ್ತು?
ಆಂಟಿ ಸೈಡ್ ಬಸ್.
ಇವಳು
ಬುಡ್ನೆ ಓಣೆ ಅಲ್ಗೆ ನೀನ್ ಹಾಕ್ನೆ ಸವಿತಾ.
ಸುಮ್ಮನಿರು ಸುಮ್ಮನಿರು. ಆಯ್ತು, ಎಣ್ಣೆ ಅಮ್ಮ ಕೊಡ್ತಾರೆ ಸುಮ್ಮನಿರು. ಇದಕ್ಕೆಲ್ಲ
ಸಾಕತಾನೆ.
ಕಬರು ಸಿಲ್ವಾಗಿರ್ಬೇಕು ಚಿನ್ನ. ಇದು ಒರಟು ಯಾತ್ರದು.
ಹ್ಞೂ, ತೆಳಗಿರೋ ತಗೊಂಡು ಇನ್ನು ಅರ್ಧ ಕೆ ಜಿ ಹೋಗುತ್ತಲ್ಲ, ಅವು ಸರಿ, ಒಂದು ಕೆ ಜಿ.
ಆ ಕಡೆ ಓಣ ಗಟ್ಗಾಯ್ತಾ ಇನ್ನು ಹಸಿಯ ಓಣ ಗಟ್ಕಾಗಿದ್ದದ
ಹಾಂ, ಇಲ್ಲ ಇಲ್ಲ, ಸರಿ. ಈಗ ಅದ ಬೆಟ್ಟಲ್ಲಿ ಹಿಂಗೆ ಎಳ್ಕೋಬೇಕು ಚಿನ್ನ. ಅದು ಹಂಗೆ ಹಾಕ್ತಿರ್ತೀಯ, ಜಾಸ್ತಿ ಇದಾಗಿ ಎಳಿಬಿಡ್ದು ಸುಮಾರಾಗಿ.
ಇದು ಸಾಕ?
ಇನ್ನೊಂದು ತಟ್ಟೆ ತರೋಣ.
ಚಿಕ್ಕದಾಯ್ತದ. ಮೆಣಸು ಸಣ್ಣ ಪೌಡ್ರ್ ಮಾಡಿ.
ಹ್ಞೂ,
ಅಕ್ಕ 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 ಬರ್ಬರ್ನಿ.
ಆಗದು ಚಿನ್ನ ಅರ್ಧಂಬರ್ಧ ಮಾಡ್ಬಿಡ್ತು.
ಸಾಕು ಸಚಿನು ಹಾಕು. ಜನ ಕಲ್ಸ್ಕೊಂಡ್ರೆ ಎಷ್ಟು ಯಾರಕ್ ಮಾಡಿದ್ರು ತಿನ್ನೋದು ಕಣ.
ಅದಕ್ಕೆ ಹಾಂ.
ಹ್ಞೂ, ಅದಕ್ಕೆ ಎಷ್ಟೊತ್ತು ತುಣಿಬೇಕು ಆಂಟಿ ಹೆಸ್ರುಬೇಳೆ?
ಈಗ ಒಂಚೂರು ದಪ್ಪಾಗಿರುತ್ತಾವ ಉಂಡ್ಬಿಟ್ಟೆ.
ಆಂಟಿ, ಎಷ್ಟೊತ್ತು
ಮುನಿಸ್ಬೇಡ, ಸುಮ್ ಬಸ್ಬಿಡು ಈಗ ನೀರ ತೊಳೆದ್ಬಿಟ್ಟು ಬಸ್ಬಿಡು, ನೀರು ಬಿಡ್ಬೇಡ ಅದ್ರೊಳಗೆ.
ತೊಳೆದು ಬಿಟ್ಟು ಬಸ್ಸು.
ಸ ಕ್ಯಾರೆಟ್ ತುರಿನೂ ಸೌತೆಕಾಯಿನೂ ಹಾಕಿದ್ರೆ ಅದು ಯಾವ ಕಾಯ್ತದೆ ಅಂತಕನ, ಇಲ್ಲಾರ ನೀರು ಬಿಟ್ಕೊಬಿಡ್ತದೆ.
ಓ ಸರಿ ಅಂತ.
ಹ್ಞೂ ಹೊಡೆದವ್ರೆ ಯೂಟ್ಯೂಬಲ್ಲಿ ವಾಟ್ಸಪ್ಪಲ್ಲಿ ಏನು ಬೇಕು ಎಲ್ಲ ಬರ್ತಕನಪ್ಪ ಈಗ ಫೋನಲ್ಲಿ. ಈಗ ಇದನ್ನೇ ಹುಡ್ಕೊಂಗಿಲ್ಲ, ಸುಮ್ಮನೆ ಇರೋ, ಸುಮ್ಮನೆ ಇರು, ಕೊಡ್ತದೆ ಆಮೇಲೆ.
ಅಮ್ಮ ಅಮ್ಮ ಕೊಡಮ್ಮ.
ಸಾಕಾಗತ್ತೆ ಈಗ.
ಯಾರು ಇವಾಗ ಈಸ್ಕೊಳ್ಳೋಕ್ಕೆ ಹೊಸಿ ಐಕ್ಳು ಬರ್ತಿದ್ವಾಗ, ಈಗ ಯಾರು ತಿಂದಾರು?
ಹ್ಞೂ
ಯಾರು ಬಂದರು?
ಯಾರೂ ಬರೀಕಿಲ್ಲ.
ತಿನ್ನಿಕ್ಕೆ ಇಲ್ಲ ಈಗ.
ಆಗ ಸನಿಕತೆ ಅಂತಂದರೆ ಮನೆ ಜಾಗೆಟ್ ಹತ್ತಿರ್ಲಿಲ್ಲ, ಅಷ್ಟು ಜನ ಹೋಯ್ತಿದ್ರು.
ಹ್ಞೂ
ಕಡಲೆ ಪುಡಿಗುವೆ ಇದ್ಕುವೆ.
ನಮ್ಮೂರಲ್ಲಿ ಈಗ್ಲೂ ಹಂಗೆಯ, ನಮ್ಮೂರಲ್ಲಿ ಈಗ್ಲೂ ಹಂಗೆಯ.
ನಮ್ಮೂರಲ್ಲಿ ಹಂಗೆ ಹೋಯ್ಕಿಲ್ಲ ಈಗ.
ನಮ್ಮ ಮಟ್ಟಿಲು ನಾವು ಮಾಡುದಿಲ್ಲ ಅಂತ ನಾವು ಯಾರಟಿಗೂ ಹೋಗುದಿಲ್ಲ.
ಈ ಊರು
ಹ್ಞೂ
ಸಿಂಹದ ಒಬ್ಬನ್ ಮಾತ್ರ ಯಾರ್ಟಿಗಾರ ಕಳಿಸ್ತೀವಿ, ನಾವು ಹೋಗುದಿಲ್ಲ.
ಅಯ್ಯೋ ರಾತ್ರಿ ಅಪ್ಪ ಹ್ಞೂ ಅಪ್ಪನೂ ಹೋಗಿಲ್ಲ ಅಂತದೆ.
ಇವ್ಯಾರು ಅದಾರ ಈ ಸೊಕ್ಕು ಅಟ್ಟಟ್ಟಿಗೆ.
ಐಸೋಕ ನಮ್ಮೂರಲ್ಲಿ ಹಂಗ್ ಕೊಡೋದಿಲ್ಲ.
ಹಾಂ
ಊಟ ಆದ್ರ ಪ್ರತಿಯೊಬ್ಬರಿಗೂ ಒಂದ್ ಪೇಪರ್ಗೆ ಹಾಕಿ ಎಲ್ಲಡ್ಕೆ ಅದು ಕೊಟ್ ಕೊಟ್ಟು ಕಳಿಸ್ತಾರೆ.
ಹ್ಞೂ
ಯಾರು ಹೋಗುದಿಲ್ಲ ಈ ಕತೆ ಓದ್ದಾಗ ಅಂತ.
ಉಂಡುಂಡೆ ಹೆಂಗ್ ಮಾಡು. ಉಂಡುಂಡೆ ಹೆಂಗೆ ಚಂದಿಲ್ಲ ಕಣೋ, ನಾನು ಮಾಡಿ ಮುಳುಗ್ತಾ ಇರೋದೇ ಸರಿ.
ನಾನು ಕೂತ್ಕೊಳ್ಳೋದು ಹೆಂಗಪ್ಪ ಅಂದ್ರೆ ಮೇಲೆ ಬೇರೆ ಬಂದು ಅದಿ ಕಳೆದು.
ಮೇಲೆ ಕಡ್ಡಿ ಎಲ್ಲ ಚುಚ್ಕೊಂಡು ಕಿತ್ತೆ ಹೋದವ ಹೆಂಗೋ ಅಂತ ಮಂಕಿಗೆ.
ಅವತ್ತು ತೊಳೆದ ಬಾಕಿ ತಿರ್ಗಾ ರಾತ್ರಿ ಬಟ್ಟೆ.
ಈ ಊರವರೆಲ್ಲ ಗೌರಿ ಹಬ್ಬ ಮಾಡಿಕ್ಕಿಲ್ಲ.
ಏ ಊರಲ್ಲಿ
ಎಲ್ಲ ಮಾಡ್ತಾರೆ,
ತಾನೇ ಮಾಡ್ಕೂಡ
ಮಾಡೋದು
ಎಲ್ಲ ಒಬ್ಬಿಟ್ಟು ಮಾಡದೇ ಇದ್ರು
ನೀನು.
ಒಬ್ಬಿಟ್ಟು ಮಾಡ್ತಾರೆ.
ಮಾಮೂಲಿ ಎಲ್ಲ ತೊಳೆದು ಬೆಳಗ್ಗೆ ದೀಪ ಹಚ್ಚಿ
ಹ್ಞೂ
ಆಮೇಲೆ ಆಪಲ್ ಕೊಯ್ತೀನಿ.
ಹಿಂಗೆ ಒಪ್ಪತ್ ಬಿಡೋರ್ ಮನೆಗೆ ಹೋಯ್ತಾರಲ್ಲ ನಮ್ಮೂರ್ ಕಡೆಗೆ.
ಹ್ಞೂ
ಈಗ ಈ ಮಾಡಾರು ಹೋದ್ರೆ ಮಾಡದೇ ಇರೋರು ಹೋದ್ರೆ.
ನಮ್ಮ ಅಪ್ಪ ಮೇಲೆ ಆಪಲ್ ಆಪಲ್ ಆಪಲ್.
ನಾಳೆ ಕೋಸಿ ಮಾಡ್ತಾರೆ, ನಾಳೆಗೆ ಜಾಸ್ತಿ ಮಾಡೋದು.
ಹ್ಞೂ, ನಾಳೆಗೆ ಮಾಡ್ತಾರೆ.
ನ್ಯೂಸ್ ಪೇಪರ್ ತಕೊಬ.
ಸಾವಿತ್ರಿಯರ್ ಊರಲ್ಲಿ ತಾಯಮ್ಮ ಇವತ್ತು ಪ್ರತಿ ಒಂದು ಮನೆಯವ್ರಿಗೂ ಗಂಡ ಹೆಂಡ್ತಿ ಮಕ್ಳು ಹೊಸ ಬಟ್ಟೆ ಎಲ್ಲ ಉತ್ತುತ್ತನಿಯರಂತೆ.
ಹಾಂ
ಹ್ಮ್
ಪ್ರತಿ ಒಂದು ಮನೆಯವ್ರುವೆ ಹೊಸ ಬಟ್ಟೆನೇ ಆಗ್ಬೇಕಂತೆ.
ರಮ್ಯಾ ಸಿಡೌನ್ ಸ್ಟ್ಯಾಂಡ್.
ಓ ಇತ್ತ ಬಾ.
ಎಲ್ಲ ಗಂಡ ಹೆಂಡ್ತಿ ಮಕ್ಳು ಎಲ್ಲ ಒತ್ತಕ್ ಹೋಗೋದು, ಪೂಜೆ ಮಾಡೋದು.
ಏ
ಇವು ಸ್ಟಿಕ್ಕರ್ ಅಂಟ್ಸಿರತ್ತವು ಒಂಟೆ ಹೋಗೋದೆ ಬಡ್ಡಿ ಐಕ್ಳು, ಅಲ್ಲಿಗೆ ಸ್ಟಿಕ್ಕರ್ ಅಂಟ್ಸವ್ರೆ. ಎಂಥ ಕಳ್ ಬಡ್ಡಿ ಐಕ್ಳು.
ಹ್ಮ್ ದುಡ್ಡು ಮಾಡೋರು ಇನ್ನೇನ್ ಮಾಡೋದು.
ಹ್ಞೂ
ಆಪಲ್ ತಗೊಳ್ಳುವಾಗ ಹುಷಾರು, ಎಲ್ಲೋ ಡ್ಯಾಮೇಜ್ ಆಗಿರ್ತದೋ ಅಲ್ಲಿಗೆ ಸ್ಟಿಕ್ಕರ್ ಅಂಟ್ಸಿರ್ತಾರೆ.
ಇದ್ರೆ ಕೊಡೋದು ಅವ್ರು ನಮ್ಗೆ.
ಆಪಲ್ ಆದ್ಮೇಲೆ
ಇಸ್ಕೊ ಬರ್ರಿ ಒಂದೆರಡ
ಏ ಇವೇನು ಕೊಡುವಂಗಿಲ್ಲ.
ಹುಡುಗಪ್ಪ ಕಿಸು
ಏ ನ್ಯೂಸ್ ಪೇಪರ್ ಇದ್ರೆ ಕೊಡು ಅಂತ.
ಕಿಸು ಒಡಗಪ್ಪ ಪೇಪರ್ ಇಸ್ಕೊ. ನ್ಯೂಸ್ ಪೇಪರ್ ಇದೆ ಕೊಡ್ಬೇಕಂತ ಎರಡ ಒಬ್ಬಿಟ್ಟು ಹಾಕಕ್ಕೇನು
ಮನೇಲಿ ಕುಮಾರಿ ಆಂಟಿಗೆ
ಅವ್ನ್ ಕೇಳಕ್ ಬರುದಿಲ್ಲ ಅನ್ನ.
ಪೇಪರ್ ಪೇಪರ್
ನ್ಯೂಸ್ ಪೇಪರ್ ಮೇಕೆ ಹಾಕ್ಬಾರ್ದು, ಕೆಮಿಕಲ್ಲು ಪೇಪರಲ್ಲಿ.
ಎಲ್ಲ ಕೊಚ್ಕೊತಾವಲ್ಲ, ಏನು ಮಾಡಿ ಕುಕ್ಕೆಗೆ ಹಾಕಿದ್ರೆ.
ಬರೀ ಪೇಪರ್ ನಾನು, ಬರೀ ಪೇಪರ್ ನಾನು.
ಒಬ್ಬಿಟ್ಟಾಕ ಪೇಪರ್ ಕೊಡು ಅಂತ ನೋಡಮ್ಮ ಕೊಟ್ಟನ.
ಹ್ಞೂ ಕೊಡ್ತಾರೆ ಹೋಗು.
ಹಾಂ,
ಒಬ್ಬಿಟ್ಟು ಹಾಕಕ್ಕೆ ಪೇಪರು ಕೊಡ್ತಾರೆ.
ಒಬ್ಬಿಟ್ಟು ತಂದು ಕೊಡ್ತೀನಿ ಏನು ಆಮೇಲೆ.
ಅವ್ರ ಮನೇಲೂ ಮಾಡೋರೆ ಕಣ.
ಏ ಅಲ್ಲಿ ಕಸ ಹೊಡೆದು ರೆಡಿ ಮಾಡು.
ಹ್ಞೂ
ಒಂದು ಯಾವ್ದಾರ ಹಳೆ ಬಟ್ಟೆನೇ ಇದ್ರೆ ಹಾಕು, ಲುಂಗಿ ಬಟ್ಟೆ ತುಂಡಿದ್ರೆ ಇಲ್ದರ
ಮಾಮ ವಾಬಿಟ್ಟು
ಬಾಳೆ ಎಲೆ ಇದು ಹಾಕಿದ್ರು ಆಯ್ತದೆ ಅಂತೂ.
ಹ್ಞೂ
ಅಮ್ಮ ವಾಬಿಟ್ಟು.
ಎತ್ತರ
ಅತ್ತಾಗೋಗು ಅತ್ತಾಗೋಗು,
ನೋಡ್ತಾನೆ.
ಈ ಒಳಗೆ ಎತ್ಕೊಂಡು ಮುಡಿಕೋ ಇರು.
ಹ್ಞೂ
ಇತ್ತಗೋ ಹಿಂಗೋ ಇಲ್ಲ ಇಲ್ಲ ಇತ್ತಾಗ ಬಾ ನೀನು. ಆಯ್ತು.
ಸುಮ್ನೆ ಸುಮ್ನೆ
ಎಂಬತ್ತೊಂದು ಆಗತ್ತೆ.
ಪಿಂಕು ರೋಗಡೆ ಕಟ್ಟಿನಕ್ಕೆ
ವಾವ್.
ಏನ ಏನ ಏನ
ಕಿತ್ತೋಗದೆ ಅಂತ ಬಂದೆ.
ಒಂದು ಕಿತ್ತೋದಾಗ ಮಾಡಕ್ಕಾಗಲ್ಲ.
ಬಾ ಹಂಗಾರೆ ಮಾಡು ನಿನಗೆ.
ಅಲ್ಲ, ನಾನು ಕಿತ್ತೋಗದೆ ಅಂದಿದ್ದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟ ಬೇಕನ?
ಯವ್ವ ನೀವು
ನೋಡಿ ಯಾವ್ದು ಅರ್ಧೋಗಿದ್ದದ್ ನೋಡು.
ಯಾವುದು ಇದೆ ಸಾಕು ತಗೋ. ಇನ್ನೂ ಏಳವೆ.
ಏ ಬೇಡ, ಅದು ಅರ್ಧೋಗದೆ. ಈ ಕೈ ಬಿಡುತ್ತಾ ಇದೆಯಲ್ಲ, ಅದು ಅರ್ಧೋಗದ. ಅದು ಅಲ್ಲಿ ಮಧ್ಯದಲ್ಲಿ ಅಲ್ಲಿ ಇಲ್ಲ.
ಎಲ್ಲ ಅರ್ಧೋಗಿರೋದು ಅರ್ಧೋಗಿಲ್ಲ, ಎಲ್ಲ ಚೆನ್ನಾಗೇ ಇವೆ.
ಎರಡು ಪೀಸ್ ಮಾಡ್ಬಿಟ್ಟು ಕೊಡ್ ಕೆಂಪದ.
ಹಾ, ಇವ್ರು ಅರ್ಧೋಗ್ಬಿಟ್ಟಾರ ಇವರು.
ನಿನಗೆ ಯಾಕಲ ಇದು? ಹಾಂ,
ಕೆಂಪ, ಅದ್ ಎರಡು ಪೀಸ್ ಮಾಡ್ಬಿಟ್ಟು ಕೊಡು.
ಎರಡು ತುಂಡು ಮಾಡ್ಬಿಟ್ಟು ಕೊಡು, ಇದು ಮಕ್ಳಿಗೆ ಹಾಕತ್ತೀವಿ ಕಣ.
ಎಲ್ಲ ಕುಡ್ಲು.
ರಸು ಸುಮ್ನಿರು ಯಾಕೆ?
ಪಿಂಕು ಬಾ, ಕಟ್ಟು.
ಏ
ಇಷ್ಟು ಚೆನ್ನಾಗಿ ಬಾಳೆದೆಲೆ ತಟ್ಬಿಟ್ಟು ಯಾಕೆ ತಂದಾರ?
ಬಂದವಳೆ ಬಂದವಳೆ.
ಇಲ್ಲಿ ಇವರು ಒಳಗೆ ಐತೆ.
ಅದೇ ಎಡೆ ಇಕ್ತಾವಳು.
ಕೈ ಸುತ್ತದೆ ನಿರ್ಬಿತ ನಮ್ಮ
ಇವರೇ ನಮ್ಮ ತಾಯಿ ಜಯಮ್ಮ. ಎರಡು ಸಾವಿರದ ಇಪ್ಪತ್ತೊಂದು ತೀರೋಗಿದ್ದು. ಹುಷಾರಿರಲಿಲ್ಲ, ಆ ಕಾರಣದಿಂದ ಆಗ ಕೊರೋನಾ ಮೂಮೆಂಟು, ಆ ಟೈಮಲ್ಲಿ ಹುಷಾರಿರಲಿಲ್ಲ, ಆ ಟೈಮಲ್ಲಿ ತೀರೋಗಿದ್ದು. ನಮ್ಮ ಹಿರಿ ಮಗ ಎಂಟು ತಿಂಗಳು ಪ್ರೆಗ್ನೆಂಟು ನಮ್ಮ ತಾಯಿ ತೀರೋದಾಗ. ಅಂದರೆ ಈ ಐಕ್ಳ ಮುಖನ ನೋಡಲೇ ಇಲ್ಲ ನಮ್ಮ ತಾಯಿಯವರು. ಇವ್ರಿಗೆ ಮುತ್ತೈದೆ ಪೂಜೆ ಮಾಡುವಂಥ ಒಂದು ಏರ್ಪಾಡು ಮಾಡ್ತಾಯಿರೋದು ಪ್ರತಿ ವರ್ಷ. ಅದಕ್ಕೆ ಮೊದಲು ನಮ್ಮ ಅಯ್ಯನ ಮೊದಲನೇ ಹೆಂಡ್ತಿ ಅವ್ರಿಗೆ ಏನೋ ಮಾಡ್ತಿದ್ರಂತೆ. ಆಮೇಲೆ ಈಗ ನಮ್ಮ ತಾಯಿಗೆ ಮಾಡ್ತಾಯಿರೋದು ಮುತ್ತೈದೆ ಪೂಜೆನ.
ಕರ್ಪೂರ ಬೆಳಗದಿದ್ಲ ಎಲ್ಲಪ್ಪ ಅವನ
ಅಲ್ಲ, ಒಳಗೆ.
ದೀಪಲೆ ಕಂಬನು ನಮ್ಮ ಅಜ್ಜಿ ಎಲ್ಲ ಬೆಳಗ್ ಮಡಗಿದ್ರು ಕಣ ಸವಿತಾ ಹಸ್ತಿರ್ಲಿಲ್ಲ.
ದೀಪಾಲೆ ಕಂಬ ಹಚ್ತಾರೆ ನಮ್ಮೂರ್ ಕಡೆಗೂ.
ಅವು ಹಸ್ತಿರ್ಲಿಲ್ಲ, ಅದಕ್ಕೆ ನೀವು ಹಸಿದ್ರಿ ಅಲ್ಲ.
ಹ್ಞೂ, ನಮ್ಮೂರ್ ಕಡೆಗೂ ಹಚ್ತಾರೆ ದೀಪಾಲೆ ಕಂಬ.
ನಮ್ಮ ಅಜ್ಜಿಯವ್ರು ಎಲ್ಲ ಬೆಳಗ್
ವಸತಿ ಮಾಡಿರ್ಲಿಲ್ಲ, ನನ್ನ ನೆನ್ಪಿದ್ದಂಗೆ.
ಏನಲ್ಲಿ?
ಅಡಿಕೆ ಇದ್ದ ಕೊಡಪ್ಪ ಅಲ್ಲಿ ಕಿಸು.
ಬರಲ್ಲವೇ ಅವು ಮಕ್ಕಳು.
ಬೆಳಗ ತಗಬಾ, ಇದ್ ಬೇಡ ಧೂಪನ್ಗೆ ಯಾಕೆ?
ಹಾಂ,
ಇನ್ನು ಚಿಕ್ಕದಾದ್ರೆ.
ಇಲ್ಲ ಒಂದು ಪ್ಲೇಟ್ ಏನಾರ ಇದ್ರು ಕೊಡು ಒಳಗೆ.
ಹ್ಞೂ, ಬಾ ಆತ್ ನಡಿಯ.
ಅಡ್ಗೆ
ಅವ್ವ.
ಇದು ಇದು ಕರ್ಪೂರ ಬೆಳಗ ಚೆನ್ನಾಗಿತ್ತು ಹೊಟ್ಟಿಲಿ.
ಹ್ಞೂ ಇತ್ತು.
ಅಡಿಕೆ ಅಷ್ಟೇ ಅಂತ ಸಾಕದವ.
ಪೂಜೆ ಮಾಡೋಣ.
ಹಾ, ಮಾಡು.
ಫೋಟೋಕ್ಕೆ ಎಲ್ಲ ಮಾಡು, ಈಕೆ ಫೋಟೋಕ್ಕೆ ಒಳಿಕೆ ಎಲ್ಲವ.
ಫೋಟೋಕ್ಕೆ ಈಕೆ ಫೋಟೋಕ್ಕೆ ಎಲ್ಲ ಬೀಳು. ಏ, ಹೊಸ್ಲ ಮೇಲೆ ಕುತ್ಕೋಬೇಡ ಕಣ್ಣಪ್ಪ ಕಿಸು, ಎದ್ದಿಡ್ಕೊ ಎದ್ದಿಡ್ಕೊ.
ಏಯ್ ಎದಳು ಕಿಸು.
ಮಾಮ, ಮಾಮ.
ಏನು?
ನಾನು.
ಮುನ್ನೂರು ಮುನ್ನೂರು.
ಅಲ್ಲೇ ಹಿಂಗೆ ಒದ್ರು ಬಿಡು, ತಗೋಬಾರ್ದು.
ಅದೇ ಬರ್ರಿ, ಪೂಜೆ ಮಾಡ್ರಿ ಅಮ್ಮ.
ಓ ಬಾ, ಪೂಜೆ ಮಾಡು. ಅದೇ ಅವನಿಗೆ.
I I flower
ಬೋಟ್ ಕಟ್ಟಿ ಹಚ್ಚಿದ್ರಲ್ಲ ಅನ್ನ ಕಡ್ಡಿ.
ನೀನು ಪೂಜೆ ಮಾಡಿದ್ಯಾ? ಮಾಡ್ಬೇಡ ಮತ್ತೆ.
ಬಂದು ಬಂದು ಮಾನೆ.
ಇನ್ನೇನು
ಜೈ ಮಾತಾ, ಜೈ ನಮ್ಮ.
ಮಾಮೂಲಿ ಮೂರು ಜನನೋ ಐದು ಜನನೋ ಏಳು ಜನನೋ ಮುತ್ತೈದೆಯರು ಬೆಳಿಗ್ಗೆಯಿಂದ ಹಸ್ಕೊಂಡಿರ್ತಾರೆ. ಈಗ ಒಪ್ಪತ್ತು ಬಿಡುವಂಥದ್ದು ಮುತ್ತೈದೆ ಪೂಜೆ ಆದಮೇಲೆ. ಇದು ನಮ್ಮ ಒಂದು ಸಂಪ್ರದಾಯ.